ನಮಸ್ಕಾರ. ನಾನು ಇವತ್ತು ಮೈಸೂರಿನ ಈ ಯರಗನಹಳ್ಳಿಯಲ್ಲಿರುವ ನಮ್ಮ ಸಿದ್ದಪ್ಪಾಜಿ ದೇವಸ್ಥಾನದ ಈ ನೂತನ ಪೂಜಾ ಕಾರ್ಯಕ್ರಮಕ್ಕೆ ಸರ್ಕಾರದ ವತಿಯಿಂದ, ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ನಾನು ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷ. ತುಂಬ ಸಂತೋಷ ಆಗ್ತಾಯಿದೆ ಇಲ್ಲಿ ಪೂಜಾ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿರೋದು. ಏಕೆಂದರೆ ವಿಶ್ವಕರ್ಮರು ನಿಮಗೆ ಗೊತ್ತಿದೆ, ಈ ಮೈಸೂರು ಭಾಗದವರೇ ಅಯೋಧ್ಯೆ ರಾಮನ ಬಾಲರಾಮನ ವಿಗ್ರಹ ಮಾಡಿದವರು ಇಲ್ಲಿ ಮೈಸೂರಿನವರೇ. ಹಾಗೆ ಮತ್ತು ಶಿಲೆ ಸಹ, ಆ ರಾಮನ ಶಿಲೆ ಮಾಡಿದ್ದು ಇಲ್ಲಿಂದ ಹೋಗಿದ್ದ ಶಿಲೆನೇ. ಅದು ನಂಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ನಾನು ಈ ಮಣ್ಣಲ್ಲಿ ನಿಂತು ಮಾತಾಡ್ತಾ ಇರೋದು ನನಗೆ ತುಂಬ ಖುಷಿ ಕೊಡ್ತಾ ಇದೆ. ನಮ್ಮ ವಿಶ್ವಕರ್ಮ ಜನಾಂಗ ಈ ಇಷ್ಟೆಲ್ಲ ದೇಗುಲಗಳೆಲ್ಲ ಕಟ್ಟಿ ಇಡೀ ಪ್ರಪಂಚಕ್ಕೇ ವಿಗ್ರಹಗಳು ಕೊಡ್ತಾ ಇದ್ದಾರೆ. ಆದರೆ ಅವ್ರ ಜೀವನ ಮಾತ್ರ ಹಸನಾಗಿಲ್ಲ. ಅದರಿಂದ ನಾನು ಈಗ ನೂತನವಾಗಿ ಅಧ್ಯಕ್ಷ ಆಗಿರೋದ್ರಿಂದ ಸ್ವಲ್ಪ ನಮ್ಮ ಸಮಾಜದ ಜನಗಳಿಗೆ ಏನಾದರೂ ಹೊಸತನ ಕೊಡಬೇಕು ಅನ್ನೋವಂಥ ದೃಷ್ಟಿಯಿಂದ ನಾನು ಕೆಲಸ ಮಾಡಬೇಕಂತ ಈಗ ನಾನು ಈ ಜವಾಬ್ದಾರಿ ನನಗೆ ಸರ್ಕಾರ ಕೊಟ್ಟಿದೆ. ಖಂಡಿತ ನಾನು ಸರ್ಕಾರ ಏನು ನನಗೆ ಜವಾಬ್ದಾರಿ ಕೊಟ್ಟಿದೆ ಆ ಕೆಲಸವನ್ನು ಚಾಚು ತಪ್ಪದೆ ಖಂಡಿತವಾಗಿ ನಮ್ಮ ಜನಕ್ಕೆ ನ್ಯಾಯ ಒದಗಿಸೋ ಕೆಲಸ ಮಾಡ್ತೀನಿ.
ಸರ್, ಈಗ ತಾವು ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆಗಿದ್ದೀರಿ. ಸರ್ಕಾರ ಏನು ಅದಕ್ಕೆ ಫಂಡ್ ರಿಲೀಸ್ ಮಾಡಿದೆ ಸರ್?
ನನಗೆ 50 ಕೋಟಿ ಕೊಟ್ಟಿದ್ದಾರೆ.
50 ಕೋಟಿ. ಅದು ಸಮುದಾಯದ ಜನಸಂಖ್ಯೆ ಎಷ್ಟಿದೆ ಸರ್ ಇವಾಗ?
ಸಮುದಾಯದ ಜನಸಂಖ್ಯೆ ನಮ್ಮ ಕಾಂತರಾಜ್ ವರದಿ ಪ್ರಕಾರ ಅದು ಲೀಕ್ ಇದಾಗಿಲ್ಲ ಅಂತ, ಬಟ್ ಆ ಇದ್ರ 15 ಲಕ್ಷ, 15-16 ಲಕ್ಷ.
ಸರ್, ಈಗ ಬೇರೆ ಬೇರೆ ಅಭಿವೃದ್ಧಿ ಬಗ್ಗೆ 100 ಕೋಟಿ, 500 ಕೋಟಿ ಹೀಗೆಲ್ಲ ಕೊಡ್ತಾ ಇದೆ.
ಅವರು ಜನಸಂಖ್ಯೆ ಈಗ ನನಗೆ ನಮ್ಮ ಮಡಿವಾಳ ಮಾಚಿದೇವರಿಗೆ ಬರೀ 30 ಕೊಟ್ಟಿದ್ದಾರೆ, ಕಾಡುಗೊಲ್ಲರಿಗೆ 30 ಕೊಟ್ಟಿದ್ದಾರೆ. ನಮ್ಗೆ ಯಾಕಂದರೆ ನಮ್ಮ ಸಂಖ್ಯೆ ಜಾಸ್ತಿ ಇರೋದ್ರಿಂದ, ಅವ್ರಿಗಿಂತ ನಾವು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ನಮ್ಗೆ 50 ಕೋಟಿ ಕೊಟ್ಟಿದ್ದಾರೆ.
50 ಕೋಟಿ ಸರ್. ಈ 50 ಕೋಟಿನ ತಾವು ಏನು ಅಭಿವೃದ್ಧಿಗೆ?
ಅದು ಸರ್ಕಾರದ ಗೈಡ್ಲೈನ್ಸ್ ಇದೆ, ಸರ್ಕಾರದ ಕಾರ್ಯಕ್ರಮ ಇದೆ. ಆ ಸರ್ಕಾರದ ಕಾರ್ಯಕ್ರಮದ ಏನಿದೆ ಅದನ್ನು ಮಾತ್ರ ನಾನು, ಅದರಿಂದ ಹೊರಗಡೆ ನಾನು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನೀಗ ಸರ್ಕಾರಕ್ಕೂ ಬೇಡಿಕೆ ಇಡ್ತಾ ಇದ್ದೀನಿ. ಇದೇನು ಸೀಮಿತ ಬಡ್ಜೆಟ್ ಕೊಟ್ಟಿದ್ದಾರೆ, ಅದು ನಮ್ಮ ಸಮಾಜಕ್ಕೆ ಇರೋ ಜನಸಂಖ್ಯೆಗೆ ಅನುಗುಣವಾಗಿ, ಅವರ ಸ್ಥಿತಿಗತಿಗೆ ಅನುಗುಣವಾಗಿ ಈಗಾಗಲೇ ಜನಗಣತಿ ಮಾಡ್ತಾ ಇದ್ದಾರೆ. ನಮ್ಮ ಜನಗಣತಿಯಲ್ಲಿ ನಮ್ಮ ಜನಾಂಗದ ಸ್ಥಿತಿಗತಿ ಏನಿದೆ ಅಂತ ನಿಖರವಾಗಿ ಗೊತ್ತಾಗುತ್ತೆ. ಅದರಿಂದ ಸರ್ಕಾರ ಇನ್ನೂ ಹೆಚ್ಚು ಅನುದಾನ ಕೊಡಬೇಕು ಅಂತ ನಾನು ಸರ್ಕಾರದಲ್ಲಿ ಈಗ ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ.
ಈಗ ತಾವೇ ಹೇಳಿದ್ರಿ ವಿಶ್ವಕರ್ಮ ಸಮುದಾಯ ಸ್ಥಿತಿಗತಿಗಳು ತುಂಬ ಶೋಚನೀಯವಾಗಿದೆ ಅಂತ ಅಂದ್ಬಿಟ್ಟು. ಸ್ವಯಂ ಉದ್ಯೋಗದ ಬಗ್ಗೆ ಏನಾದರೂ ತಾವು ಕಾರ್ಯಕ್ರಮ ಹಾಕ್ಕೊಳ್ತೀರಾ?
ಈಗಾಗಲೇ ನಾನು ಬೆಂಗಳೂರಿನ ವಿಶ್ವೇಶ್ವರ ಇಂಜಿನಿಯರಿಂಗ್ ಕಾಲೇಜು VC, ಅದು ಯೂನಿವರ್ಸಿಟಿ ಆಗಿದೆ ಈಗ. ಅಲ್ಲಿ VC ಹತ್ರ ಹೋಗಿ ಮಾತಾಡಿ, ಈಗ ಟೆಕ್ನಾಲಜಿ ಏನಿದೆ ಅಲ್ಲಿ ಬಡಗಿಗೆ ಮತ್ತು ಕಮ್ಮಾರಿಕೆಗೆ, ಚಿನ್ನದ ಕೆಲಸಕ್ಕೆ, ಶಿಲ್ಪಿಗೆ, ನಾಲ್ಕಕ್ಕೂ ಅಲ್ಲಿ ಟೆಕ್ನಾಲಜಿ ಇದೆ, ಆ ಕಾಲೇಜಲ್ಲಿ ಇದೆ. ಅದನ್ನು ಸರ್ಕಾರನೂ ನನ್ನ ಒಂದು ಗೈಡೆನ್ಸ್ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಕಾರ್ಯಕ್ರಮ ಇದೆ ಅಲ್ಲಿ. ಮತ್ತು ನಮ್ಮ ಸ್ಟೇಟ್ ಗೌರ್ಮೆಂಟದು ಒಂದು ATTC ಜೊತೆ ಕಾರ್ಯಕ್ರಮ ಇದೆ. ಅದು ನಾನು ಈಗಾಗಲೇ VC ಅವ್ರ ಹತ್ರ ಮಾತಾಡಿದ್ದೀನಿ. ನಾವು ಕಾರ್ಯಾಗಾರಗಳು ಮಾಡಬೇಕು, ನಮ್ಮ ಸಮಾಜಕ್ಕೆ ಒಂದು ಸ್ವಲ್ಪ ಟೆಕ್ನಾಲಜಿ ನೀವು ಪರಿಚಯ ಮಾಡಿಕೊಡ್ಬೇಕು. ಯಾರು ನಿರುದ್ಯೋಗಿಗಳಿದ್ದಾರೆ ನಮ್ಮ ಸಮಾಜದಲ್ಲಿ, ಅವ್ರನ್ನ ಇಲ್ಲಿ ವರ್ಕ್ಶಾಪ್ ಮಾಡಿ ಅವ್ರಿಗೆ ಈ ನಮ್ಮ ಕಲೆ ಬಗ್ಗೆ ಹೊಸ ಟೆಕ್ನಾಲಜಿಗೆ ಅವ್ರನ್ನ ಪರಿಚಯಿಸಬೇಕು ಅಂತ ನಾನು ಈಗಾಗಲೇ VC ಅವ್ರ ಹತ್ರ ಮಾತಾಡಿದ್ದೀನಿ.
Thank you sir.
ಎಲ್ಲ ಆತ್ಮೀಯ ನನ್ನ ಬಂಧುಗಳ, ಈ ನೂತನವಾಗಿ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಈ ಭಾಗದ ಮಾದೇಗೌಡರ ಕುಟುಂಬ ದಾನವಾಗಿ ಕೊಟ್ಟಿರ್ತಕ್ಕಂಥ ವಿಶ್ವಕರ್ಮ ಸಮಾಜಕ್ಕೆ ಅವ್ರು ಯಾವಾಗಲೂ ನಮ್ಮ ಸಮಾಜದವರು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಿಗಮದ ಅಧ್ಯಕ್ಷರು ಬಂದಿದ್ದಾರೆ. ಅನೇಕ ಕಾರ್ಯಕ್ರಮಗಳು ಸರ್ಕಾರದಿಂದ ಬಂದಿರತಕ್ಕಂಥದ್ದು. ಒಂದಲ್ಲ ಒಂದು ರೀತಿ ನಮ್ಮ ಸಮಾಜವನ್ನು ಮುನ್ನುಡಿಗೆ ಸಾಗಿಸಿದಂಥ ಕೆಲಸವನ್ನು ಸರ್ಕಾರ ಮತ್ತು ಅಧ್ಯಕ್ಷರು ಮಾಡ್ತಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಲೇ ನಾನು ಈಗ ಮುಂಚೆನೂ ನಮಗೆ ಹೆಚ್ಚು ಕಮ್ಮಿ 100 ಕೋಟಿ ಅನುದಾನ ಕೊಟ್ಟಿದ್ರು. ನಾನು ವಿಶ್ವಕರ್ಮ ಅಭಿವೃದ್ಧಿ ನಿಗಮದಲ್ಲಿ 100 ಸಮುದಾಯ ಭವನಗಳು ಕೊಟ್ಟರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಯಾರು ಕೊಡಬೇಕಂತ ಕೊಡುಗೆ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ವಿಶ್ವಕರ್ಮ ಸಮಾಜಕ್ಕೆ ಮಾನ್ಯ ಹಿಂದುಳಿದ ವರ್ಗದ ಅಹಿಂದ ನಾಯಕರು ಸಿದ್ದರಾಮಯ್ಯನವರು. ಅವ್ರಿಗೆ ಈ ಸಮಾಜ ಯಾವಾಗಲೂ ಅವ್ರ ಹಿಂದೆ ಇರ್ತದೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಭಗವಾನ್ ವಿಶ್ವಕರ್ಮನ್ನ ಇಲ್ಲಿ ಸಿದ್ದಪ್ಪಾಜಿಯನ್ನು ಸ್ಥಾಪನೆ ಮಾಡಿ ಈ ಸಮಾಜವನ್ನು ಏಳಿಗೆಗೋಸ್ಕರ ಈ ಏನು ಮಾದೇಗೌಡರ ಕುಟುಂಬ ನಮ್ಮ ಮಾಡಿಕೊಟ್ಟಿದೆ, ಅವರು ಈ ಸಮಾಜ ಅವ್ರ ಜೊತೆ ಯಾವಾಗಲೂ ಇರ್ತದೆ ಅಂತ ಅದಕ್ಕೆ ಈಗಾಗಲೇ ವೇದಿಕೆ ಮೇಲೆ ಒಂದು ಮಾತು ಹೇಳಿದ್ರು. ವಿಶ್ವಕರ್ಮ ಸಮಾಜದವರು ಬೇರೆ ಸಮಾಜಕ್ಕೆ ದೇವಸ್ಥಾನಗಳನ್ನ, ಗುಡಿ ಗೋಪುರಗಳನ್ನ ಕಟ್ಕೊಡ್ತಿದ್ದು, ನಮ್ಮ ಸಮಾಜಕ್ಕೆ ಮಾದೇಗೌಡರ ಕುಟುಂಬದವರು ಕಟ್ಕೊಟ್ಟಿದ್ದಾರೆ ಅಂದರೆ ಇದೊಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ ಮಾದೇಗೌಡರ ಕುಟುಂಬದವರು ಅಂತ ಹೇಳಿಕೆ ಅವರಿಗೆ ಯಾವಾಗಲೂ ವಿಶ್ವಕರ್ಮ ಸಮಾಜದವರು ಆಭಾರಿಯಾಗಿರ್ತಾರೆ. ಭಗವಾನ್ ಸಿದ್ದಪ್ಪಾಜಿ ಅವರು ಯಾವಾಗಲೂ ಅವ್ರ ಮನೆ ಕುಟುಂಬದವರಿಗೆ ಎಲ್ಲ ರೀತಿಯ ಆರೋಗ್ಯ ಆಯುಷ್ಯವನ್ನು ಕೊಳ್ಳಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೇನೆ.
ಇವತ್ತು ಯರಗನಹಳ್ಳಿ ಮತ್ತು ಈ ಹೊಸ ಬಡಾವಣೆ ಎಲ್ಲವನ್ನು ಒಳಗೊಂಡಾಗೆ ಈ ಭಾಗದ ವಿಶ್ವಕರ್ಮ ಜನಾಂಗದ ಎಲ್ಲ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ಈ ಭಾಗದಲ್ಲಿ ಎಲ್ಲವನ್ನು ಸೇರಿ ಈ ಕೊರತೆ ಇದೆ, ಮನೆಗಳಿಗೆ ಕೊರತೆ ಇದೆ. ಅವ್ರು ಹೇಳಿದಾಗೆ ನಂದಕುಮಾರ್ ಸರ್ ಮತ್ತು ಹೊಸ ಚೇರ್ಮನ್ ಅಧ್ಯಕ್ಷರು ಇಬ್ಬರೂ ಕೂಡ ಹೇಳಿದ್ದಾರೆ, ಮೊದಲು ವಿದ್ಯಾಭ್ಯಾಸವನ್ನು ಮೊದಲು ರೂಢಿಸ್ಕೋಬೇಕು, ಅಪ್ಗ್ರೇಡ್ ಆಗಬೇಕು, ನಾವೆಲ್ಲರೂ ಕೂಡ ಇನ್ನೂ ಆಗಿಲ್ಲ ಅಂತೇಳಿ. ಅದೇ ರೀತಿ ಕೇಳಿದಾಗ ನಮ್ಮಲ್ಲಿ ಒಂದು ಸಣ್ಣ ಜಾಗ ಇತ್ತು, ಅಣ್ಣ ತಮ್ಮದಿರಿಗೆ ಯಾರು ತಗೊಳ್ಳೋದು ಮಾಡೋದು ಅನ್ನೋ ಒಂದು ಸಮಸ್ಯೆ ಬಂದಾಗ ನಾವೆಲ್ಲರೂ ಸೇರಿ ಕುಂತ್ಕೊಂಡು ಬೇಡ, ಅವರು ನಮ್ಗೆ ಯಾವಾಗಲೂ ಚುನಾವಣೆಗೆ ನಿಂತ್ಕೊಂಡ್ರೆ ಒಂದು 25 ವರ್ಷದಿಂದ ನಮ್ಮನ್ನು ಆಯ್ಕೆ ಮಾಡೋದಕ್ಕೆ ಎಲ್ಲ ಥರ ಪ್ರೋತ್ಸಾಹ ನಮಗೆ ಮಾಡಿದರು. ಅದಕ್ಕೆ ನಾವು ಏನೂ ಮಾಡೋಕ್ಕಾಗಲ್ಲ, ಇದು ಹಂಚ್ಕೊಂಡ್ರೆ ಇಷ್ಟು ಅಗಲ ಬರುತ್ತೆ, ಇಲ್ಲ ಮಾರ್ಕೊಂಡ್ರೆ ಒಂದಷ್ಟು ದುಡ್ಡು ಬರುತ್ತೆ ಅಂಥೇಳಿ ಎಲ್ಲರೂ ಕುಂತ್ಕೊಂಡು ಮಾತಾಡಿ ಈ ಜಾಗವನ್ನು ಆ ಭಗವಂತನ ಪೂಜೆ ಮಾಡಲಿಕ್ಕೆ ಅವರೆಲ್ಲರನ್ನು ಒಗ್ಗಟ್ಟನ್ನ ಸೇರಿಸಿ ಮಾಡಿದ್ದಾಯಿತು. ಅದಕ್ಕೆ ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಅದಕ್ಕೆ ಎಲ್ಲ ಸಹಾಯ ಸಹಕಾರಗಳನ್ನು ಕೂಡ ಎಲ್ಲರ ಜೊತೆ ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಮ್ಮದು ಸಣ್ಣ ಸಹ, ಬೇರೆ ಥರ ದೊಡ್ಡದು ಅಂತ ಏನು ಹೇಳ್ಬಾರ್ದು. ಅದಕ್ಕೆ ಎಲ್ಲ ಅವ್ರ ಜೊತೆಯಲ್ಲಿ ನಾವು ಕೂಡ ನಿಂತ್ಕೊಂಡು ಎಲ್ಲ ರೀತಿ ನಂದಕುಮಾರ್ ಸರ್ ಅಂತೂ ಈಗ ಅಧ್ಯಕ್ಷರು, ಚೇರ್ಮನ್ರು ಕರ್ನಾಟಕ ರಾಜ್ಯವನ್ನು ನೋಡಬೇಕಾಗುತ್ತೆ, ತುಂಬ ಕೆಲಸ ಇರೋದ್ರಿಂದ ಅವರು ಬೇರೆ ಬೇರೆ ಕೆಲಸಗಳಲ್ಲಿ ತಲ್ಲೀನರಾಗಿರ್ತಾರೆ. ಅಧ್ಯಕ್ಷರಾಗೋಕ್ಕಿಂತ ಮೊದಲಿಂದ ಕೂಡ ನಮಗೆ ಒಂದು 25 ವರ್ಷದ ಸ್ನೇಹಿತರು. ಅದೇ ರೀತಿ ವೈಯಕ್ತಿಕವಾಗಿ ಕೂಡ ಸರ್ಕಾರದ ವತಿಯಿಂದಲ್ಲ, ವೈಯಕ್ತಿಕವಾಗೂ ಕೂಡ ಹಣಕಾಸನ್ನು ಕೊಟ್ಟು ಸಹಕಾರವನ್ನು ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಕಮ್ಯುನಿಟಿಯವರು ಕೂಡ ಸಹಕಾರ ಮಾಡಿದ್ದಾರೆ. ಇಲ್ಲಿ ಇರ್ತಕ್ಕಂಥ ವಿಶ್ವಕರ್ಮ ಜನಾಂಗದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಸಾರ್ವಜನಿಕರು ನಿಂತ್ಕೊಂಡು ಇಂಥ ಒಂದು ಕೆಲಸ ಮಾಡಬೇಕು ಅಂದಾಗ ನಾವು ಅವ್ರ ಜೊತೆಯಲ್ಲಿ, ನಾವು ಒಬ್ಬರು ಅವರೊಬ್ಬರು ಹಾಗೆ ಕೆಲಸ ಮಾಡುವಂಥದ್ದಕ್ಕೆ ನಮ್ಮ ಕಷ್ಟ ಸುಖ ಏನೇ ಇದ್ದರೂ ಅವರು ಹೆಗಲು ಕೊಟ್ಕೊಂಡು ನಮ್ಮ ಜೊತೆ ಇರ್ತಾರೆ. ಅದೇ ರೀತಿ ನಾವು ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದ್ದೀವಿ. ಇದು ದೊಡ್ಡ ವಿಚಾರ ಅಲ್ಲ.